ಗಾಯಕ, ಪ್ರಸಿದ್ಧ ಗಾಯಕ, ಅವನ ಮನೆ ಸುಟ್ಟು ಹಾಕಿದ್ದಾರೆ. ಇದರಲ್ಲಿದೆ, ಇಲ್ಲಿ ಮನೆ ಸುಟ್ಟು ಹಾಕಿದ್ದಾರೆ. ಇನ್ನು ಆಂಬ್ಯುಲೆನ್ಸ್, ಅಲ್ಲಿ ಆಂಬ್ಯುಲೆನ್ಸ್ ಸರ್ಕಾರ, ನಮ್ಮ ಭಾರತ ಸರ್ಕಾರ ಆಂಬ್ಯುಲೆನ್ಸ್ ಕೊಟ್ಟಿದೆ ಆ ಆ ದೇಶಕ್ಕೆ. ನೂರಾರು ಆಂಬ್ಯುಲೆನ್ಸ್ಗಳು ಓಡಾಡ್ತಾ ಇದ್ದಾವೆ. ಆ ಆಂಬ್ಯುಲೆನ್ಸ್ ಮೇಲೆ ಬಂಗ್ಲಾ ಧ್ವಜ ಮತ್ತು ರಾಷ್ಟ್ರಧ್ವಜ, ನಮ್ಮ ಭಾರತದ ರಾಷ್ಟ್ರಧ್ವಜ ಇದೆ. ಭಾರತದ ರಾಷ್ಟ್ರಧ್ವಜಕ್ಕೆ ಅದನ್ನು ಹೊಡಿತಾ ಇದ್ದಾರೆ. ಇಲ್ಲಿದೆ. ಅಂದರೆ ಇವರಿಗೆ ಆಂಬ್ಯುಲೆನ್ಸ್ ಕೊಟ್ಟಿದೆ, ಭಾರತ ಕೊಟ್ಟಿದೆ. ಯಾವುದೇ ಉಪಕಾರವನ್ನು ಸ್ಮರಣೆ ಮಾಡಲಾರದಂಥ ಇಸ್ಲಾಂ ಇದು, ದ್ರೋಹಿ ಇಸ್ಲಾಂ ಇದು. ಸೊ ಬಾಂಗ್ಲಾದೇಶದ ಸಂಬಂಧಪಟ್ಟಾಗೆ ಇಲ್ಲಿಯವರೆಗೆ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ದೇಶ ಕೊಟ್ಟು ಕೊಟ್ಟಿದೆ. ಸೊ ಆದರೂ ಹಿಂದೂಗಳನ್ನು ಇವತ್ತು ದೌರ್ಜನ್ಯ ಮಾಡ್ತಾ ಇರುವಂಥದ್ದು ಖಂಡನೀಯವಾದ. ಸೊ ಇದನ್ನು ನಾವು ಸಹ ಸಹನೆ ಮಾಡುವುದಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಈ ದೇಶದ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಎಲ್ಲೆಲ್ಲಿ ನುಸುಳುಕೋರು ಹೋಗಿದ್ದಾರೆ ಅಲ್ಲಿ ಎಲ್ಲ ಕಡೆಗೂ ಕೂಡ ಇದೇ ಮಾದರಿಯಲ್ಲಿ ಗಲಾಟೆ. ಆಶ್ರಯ ಕೊಟ್ಟಂಥ ಬರ್ಮಾ, ಮಯನ್ಮಾರದ ಇದರಲ್ಲಿ ರೋಹಿಂಗ್ಯಾ.